ಕಾಕತಿ ಗ್ರಾಮ ಪಂಚಾಯತ್ ಐದು ವರ್ಷಗಳಲ್ಲಿ ಸಾಧನೆ ಕುರಿತಾಗಿ ಗ್ರಾಮಸ್ಥರು ತಮ್ಮ ಅಭಿಪ್ರಾಯಗಳನ್ನು ಪಂಚಾಯತ್ ಸ್ವರಾಜ್ಯ ಸಮಾಚಾರದೊಂದಿಗೆ ಹಂಚಿಕೊಂಡಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸೋನನಟ್ಟಿ ಹಾಗೂ ಕಾಕತಿ ಎರಡು ಗ್ರಾಮಗಳು ಹನ್ನೆರಡು ವಾರ್ಡ್ಗಳಲ್ಲಿ ಮೂವತ್ತೇಳು ಸದಸ್ಯರುಗಳ ಗ್ರಾಮ ಪಂಚಾಯತ್ ಇದಾಗಿದ್ದು, ಹಿಂದೆಂದೂ ಕಾಣದ ಅಭಿವೃದ್ಧಿ ಮುನ್ನೋಟ ಬರೆಯುತ್ತಾ ಇದೆ. ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಗ್ರಾಮಸ್ಥರು ಸ್ವಚ್ಛತೆಗೆ ಕಸ ವಿಲೇವಾರಿ, ಮನೆ ಮನೆಗೆ ನೀರು, ರಸ್ತೆ ಚರಂಡಿಗಳು ಅಲ್ಲದೆ ನೈಸರ್ಗಿಕ ಆಪತ್ತುಗಳಲ್ಲಿ ಪರಿಹಾರ, ಅತಿವೃಷ್ಟಿ, ಕೋವಿಡ್ ಹಂತ ಮಹಾಮಾರಿಗಳಲ್ಲಿ ಕೂಡ ಗ್ರಾಮ ಪಂಚಾಯತಿ ನಿರ್ವಹಿಸಿರುವ ಜವಾಬ್ದಾರಿ ಜನಸಾಮಾನ್ಯರ ಮೆಚ್ಚುಗೆ ವ್ಯಕ್ತವಾಗಿದೆ. ಕಾಕತಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹರ್ಷ ಮುಚ್ಚಂಡಿಕರ್ ತಮ್ಮ ಕಾಲಾವಧಿಯಲ್ಲಿ ಕಾಕತಿ ಗ್ರಾಮ ಪಂಚಾಯತ್ ಬಸ್ ನಿಲ್ದಾಣ ವ್ಯವಸ್ಥೆ ನಿರ್ಮಾಣ ಮಾಡಿರುವುದು ಅತಿ ಹರ್ಷ ವ್ಯಕ್ತವಾಗಿದೆ. ಅಲ್ಲದೆ ಕಾಕತಿ ಗ್ರಾಮ ಮೊದಲು ಕುಡಿಯುವ ನೀರಿನ ಸಮಸ್ಯೆ ಬಹಳ ದೊಡ್ಡದಾಗಿತ್ತು. ಆದರೆ ಈಗ ಮನೆ ಮನೆಗೆ ನೀರು ತಲುಪಿಸಲಾಗುತ್ತಾ ಇದೆ. ವೀರರಾಣಿ ಕಿತ್ತೂರು ಚೆನ್ನಮ್ಮ ಜನ್ಮಸ್ಥಳ ಕಾಕತಿ ಈಗ ಅಭಿವೃದ್ಧಿ ಪಥವಾಗಿ ಸಾಗುತ್ತಾ ಇದೆ ಎಂದು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಮೇಡಮ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಪಂಚಾಯತಿ ಅವಧಿ ಐದು ವರ್ಷ ಕಾಲಾವಧಿ ಮುಗ್ಯಾಕೆ ಬಂತು. ಐದು ವರ್ಷದ ಸದಸ್ಯರಾದ್ರಿ, ಎರಡೂವರೆ ವರ್ಷ ಅಧ್ಯಕ್ಷರಾದ್ರಿ. ಯಾವ ರೀತಿ ನೋಡ್ತೀರಿ, ಯಾವ ರೀತಿ ಡೆವಲಪ್ಮೆಂಟ್ ಆಗಿದೆ?
ಡೆವಲಪ್ಮೆಂಟ ರೋಡ, ಬೋರ ಮತ್ತು ಕಸ ಸಂಗ್ರಹಣೆ ಎಲ್ಲ ಕೆಲಸ ಸರಿ ನಡ್ದೈತೆ ರೀ.
ಹ್ಞೂ ಹ್ಞೂ ಹ್ಞೂ
ಬೀದಿ ದೀಪ ಕೆಲಸ ಎಲ್ಲ ಸರಿ ನಡ್ದೈತೆ ರೀ.
ಯಾವ ನಿಮ್ಗೆ ತೃಪ್ತಿ ಕೊಟ್ಟಂಥ ಕೆಲಸ ಯಾವುದು?
ನೀರಿನ ಸಮಸ್ಯೆ.
ನೀರಿನ ಸಮಸ್ಯೆ ನಿಮ್ಗೆ ತೃಪ್ತಿ ಕೊಟ್ಟಿದೆ.
ಹ್ಞೂ
ಇನ್ನು ನೀವು ಜನರ ಗ್ರಾಮ ಪಂಚಾಯತಿ ಈ ಐದು ವರ್ಷ ಅವಧಿ ಒಳಗಡೆ ರೋಡು, ಗಟರು ಮತ್ತು ಏನು ಕಸ ವಿಲೇವಾರಿಯ ಬಗ್ಗೆ ಹೆಚ್ಚಿನ ಪ್ರಮಾಣದಾಗ ಕೆಲಸ ಮಾಡುತ್ತೆ.
ರೋ ಹ್ಞೂ ರೋಡಗ ರೋಡಾಗಿದಾವು.
ಹ್ಞೂ
ಹೇಳೋದಂದ್ರೆ ನಮ್ಮದು ಇಷ್ಟು ದೂರ ಊರು, ಚೆನ್ನಮ್ಮ ಹುಟ್ಟಿದ ಜನ್ಮಸ್ಥಳ, ಈ ಊರಿಗೆ ಬಸ್ ಸ್ಟಾಪ್ ಇರಾಕಿಲ್ಲ.
ಹ್ಞೂ ಹ್ಞೂ
ಬಸ್ ಸ್ಟಾಪ್ ನಾವು ಅದು ಸರಿಯಾಗಿ ಜಾಗೆ ಮಾಡಿದೆವು. ಈಗ ಊರಾಗ ಬಸ್ ಬರತೈತಿ.
ಹ್ಞೂ
ಮತ್ತು ನಮ್ಗೆ ಬಸ್ ಸ್ಟಾಪ್ ಮಾಡೋ ಸಲುವಾಗ ಭಾಳ ಸಮಸ್ಯೆ ಸಮಸ್ಯೆ ಆಯಿತು. ಮಂದಿ ಕಡ್ಸಿಂದ ನಾವು ಭಾಳ ಬೈಸ್ಕೊಂಡೆವು.
ಹ್ಞೂ
ಆದರೂ ನಾವು ಪಂಚಾಯತ್ ವತಿಯಿಂದ ಅತಿಕ್ರಮಣ ಎಲ್ಲ ತೆಗಿಸ್ಕೇಶೆ ಒಂದು ಕಾಯಂ ಸ್ವರೂಪಿ ಬಸ್ ಸ್ಟಾಪ್ ಮಾಡಿದ್ವಿ ಊರ ಸಲುವಾಗಿ. ಈಗ ಲೌಕರತ್ ಲೌಕರ್ ಬಸ್ ಸ್ಟಾಪ್ ಆಗೋ ಈಗ ಕುಂಡ್ಸಾವ್ರದೇವು.
ಉಪಾಧ್ಯಕ್ಷ ರೇಣುಕಾ ಕೋಳೇಕರ್ ಪಂಚಾಯಿತಿ ಸಾಧನೆ ಕುರಿತು ಹರ್ಷ ವ್ಯಕ್ತಪಡಿಸಿದ್ದಾರೆ.
ನಾವು ಆದಷ್ಟು ಕೆಲಸ ಜನರ ಪರವಾಗಿ ನಿಂದಿರ್ತೇವೆ ರೀ. ಜನರಿಗೆ ಎಲ್ಲ ಅನುಕೂಲ ಆಗುವಂಗೆ ಎಲ್ಲ ಸೌಲಭ್ಯಗಳನ್ನು ಮಾಡಾತ್ತೀವಿ ರೀ. ಮತ್ತು ಅದು ಬಸ್ ಸ್ಟಾಪದ್ದು ಭಾಳ ಸಮಸ್ಯೆ ಜನರಿಂದ ಬಂತು ನಮಗೆ. ಅದೆಲ್ಲ ಇದನ್ನು ಮಾಡಿ ಸರಿ ಮಾಡಿ ಬಸ್ ಸ್ಟಾಪದ್ದು ಒಂದು ಕೊಡ್ಸಾತ್ತೀವಿ ರೀ. ರೋಡ ಗಟ್ರ ಎಲ್ಲ ಸರಿ ಮಾಡಿದೇವೆ ರೀ. ನೀರಿಂದ
ಮನೆ ಮನೆಗೆ ನೀರು ಹೋಗಿ ಕೊಡ್ತಾರೆ.
ಹಾಂ, ತಲುಪೋ ಅಂಥ ವ್ಯವಸ್ಥೆ ಮಾಡಿದೇವೆ ರೀ.
ಮೊದಲಿಂದನೂ ಕಾಕತಿ ಮೊದಲಿಂದನೂ ಕಾಕತಿ ಊರಾಗ ನೀರಿನ ಸಮಸ್ಯೆ ಭಾಳ ಉದ್ಭವ ಇತ್ತು.
ಹಾಂ,
ಈಗ ನೀರಿನ ಸಮಸ್ಯೆನ ನೀವು ಯಾವ ರೀತಿ ನೋಡ್ತೀರಿ? ಎಷ್ಟು ಪ್ರಮಾಣದಲ್ಲಿ ಇವಾಗ ನೀರಿನ ಪ್ರ- ಸಮಸ್ಯೆನ ಬಗೆಹರಿಸಿದಿರಿ?
ನೀರಿಂದು ಆಲ್ಮೋಸ್ಟ್ ಎಲ್ಲ ಗಲ್ಲಿ ಒಳಗೂ ನಾವು ಬೋರಿಂದನ ಈಗ ಏನೋ ಫಂಡ್ ಬಂದರೂ ನಾವು ಬೋರಿಂದ, ಅಂದ್ರೆ ನೀರಿನ ಸಮಸ್ಯೆ ಹೆಚ್ಚು ಇದ್ದಿದ್ದಕ್ಕೆ ರೀ ಬೋರನ್ನು ಹೆಚ್ಚು ಹಾಕ್ಸಿದೇವೆ ರೀ ಊರಾಗ. ಆಮೇಲೆ ಜೆ ಜೆ ಎಮ್ದು ಬರ್ತೈತೆ ರೀ, ಸಪ್ಲೈ ಆಕೈತೆ ರೀ ಮನೆಗೆ, ಡೈಲಿ ಬರ್ತೈತೆ ರೀ. ಮತ್ತು ನೀರಿಂದು ಒಟ್ಟು ನೀರಿಂದು ಹೆಚ್ಚು ಮಹತ್ವ ಕೊಟ್ಟಿದ್ದೇವೆ ರೀ, ಸಮಸ್ಯೆ ಆಕೈತೆ.
ಎಷ್ಟು ಯೋಜನೆಗಳನ್ನು ನೀವು ಇಲ್ಲಿವರೆಗೂ ನಿಮ್ಮ ಅನುಷ್ಠಾನಗಳನ್ನು ಮಾಡಿದಿರಿ? ಅದರಿಂದ ನಿಮ್ಗೆ ತೃಪ್ತಿ ತಂದತೆ ಅಥವಾ ಯಾವ ಯೋಜನೆಯಿಂದ ನಿಮ್ಗೆ ತೃಪ್ತಿ ಸಿಕ್ತು?
ಆಲ್ಮೋಸ್ಟ್ ಇದು ಗಟ್ರದ್ದು ಬಂತು ರೀ, ರೋಡ್ ಬಂತು ರೀ, ಅದೆಲ್ಲ ನಮ್ಗೆ ತೃಪ್ತಿ ತಂದೈತೆ ರೀ. ಎಲ್ಲ ನಾವು ಕೆಲಸ ಪರ್ಫೆಕ್ಟ್ ಮಾಡಾಕತ್ತೀವಿ ರೀ. ಬಸ್ ಸ್ಟಾಪದ್ದು ರೀ, ರೋಡ, ಗಟ್ರ ರೀ, ಎಲ್ಲ ಸಮಸ್ಯೆ ನಾವು ಎಲ್ಲ ಇದು ಮಾಡ್ತೀವಿ.
ಪಂಚಾಯತ್ ಸದಸ್ಯರಾದ ಸಾಗರ್ ಪಿಂಗಟ್ ಮಾತನಾಡಿ, ಕ್ಷೇತ್ರದ ಶಾಸಕರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳಾದ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ಯೋಜನೆಗಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅನುಷ್ಠಾನಗೊಂಡಿವೆ. ಮುಖ್ಯವಾಗಿ ಹೊಲಗದ್ದೆಗಳಿಗೆ ರಸ್ತೆಗಳು ಹಾಗೂ ಕಡೋಲಿ ಕಾಕತಿ ಜೋಡಿಸುವ ರಸ್ತೆ ನಿರ್ಮಾಣ, ಮಾರ್ಕಂಡೇಯ ನದಿಗೆ ಸೇತುವೆ ನಿರ್ಮಾಣವಾಗಿದ್ದು, ಅದರಂತೆ ಬಹುಮುಖ್ಯವಾಗಿ ಐತಿಹಾಸಿಕ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜನ್ಮಸ್ಥಳವನ್ನು ಸರ್ಕಾರ ಅಭಿವೃದ್ಧಿಪಡಿಸಲು ಚೆನ್ನಮ್ಮಾಜಿ ಅವರ ವಂಶಸ್ಥರ ಒಪ್ಪಿಕೊಂಡಿರುವುದು ಸಂತೋಷದ ವಿಷಯವಾಗಿದೆ. ಸಚಿವ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಚೆನ್ನಮ್ಮಾಜಿ ಜನ್ಮಸ್ಥಳ ಅಭಿವೃದ್ಧಿ ಮಾಡಲು ವಂಶಸ್ಥರು ಜೊತೆ ಮಾತುಕತೆ ನಡೆಸಲಾಯಿತು. ಸರ್ಕಾರ ಈಗ ಐದು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿದೆ. ಬರುವ ಕಾಕತಿ ಉತ್ಸವದಲ್ಲಿ ಕಾಮಗಾರಿಗಳ ಚಾಲನೆ ನೀಡಲಾಗುವುದು. ಗ್ರಾಮ ಪಂಚಾಯತ್ ಆರ್ಥಿಕ ಬಲವರ್ಧನೆಗೋಸ್ಕರ ತೆರಿಗೆ ಸಂಗ್ರಹ ಬಲ ನೀಡಲಾಗುತ್ತಾ ಇದೆ. ಪಂಚಾಯತಿಗೆ ಐದು ಸಾವಿರ ಆಸ್ತಿಗಳು ಇದ್ದು, ಇದರಿಂದ ತೆರಿಗೆ ಸಂಗ್ರಹವಾಗ್ತಾ ಇದೆ. ಜೊತೆಗೆ ಹದಿನೈದನೇ ಹಣಕಾಸು, ನರೇಗಾ ಮ- ಹಾಗೂ ಇತರೆ ಯೋಜನೆಗಳಿಂದ ಅಭಿವೃದ್ಧಿ ಕಾರ್ಯಕ್ರಮಗಳ ಚಾಲನೆ ನೀಡಲಾಗುತ್ತಾ ಇದೆ. ಕಾಕತಿ ಗ್ರಾಮ ಪಂಚಾಯಿತಿಗೆ ಮೂವತ್ತೇಳು ಸದಸ್ಯರುಗಳ ಬಲವಿದೆ. ಆದರೆ ಅಭಿವೃದ್ಧಿ ಕಾರ್ಯಕ್ಕೆ ಯಾವುದೇ ರಾಜಕಾರಣ ಮಾಡುವುದಿಲ್ಲ ಎಂದು ಸಾಗರ್ ಪಿಂಗಟ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಸಾಗರ್ ಪಿಂಗಟ್ ಅಂತೇಳಿ. ನಾನು ಕಾಕತಿ ಬ್ಲಾಕಿನ ಕಾಂಗ್ರೆಸ್ ಅಧ್ಯಕ್ಷ ಇದ್ದೇನೆ ಮತ್ತು ಪ್ಲಸ್ ನಮ್ಮ ಐದು ನಂಬರ್ ವಾರ್ಡ್ ಕಾಕತಿ ಅದರ ಗ್ರಾಮ ಪಂಚಾಯತ್ ಮೆಂಬರು ಇದ್ದೇನೆ. ಈ ಬರೋ ಐದು ವರ್ಷಗಳಿಗೆ ನಾ ಆರ್ಸ್ ಬಂದಾಗಿಂದ ಇಲ್ಲಿ ಊರಾಗ ಡೆವಲಪ್ಮೆಂಟ್ ಬಗ್ಗೆ ಹೇಳೋದು ಅವಶ್ಯಕತೆ ಇಲ್ಲ, ಏನು ಆಗೋದಿಲ್ಲ. ಯಾಕಂದರೆ ಇಲ್ಲಿ ನಮ್ಮ ಶಾಸಕರು ಪ್ರತಿ ಸ್- ಇಲ್ಲಿ ಆರ್ಸ್ ಬಂದಾಗಿಂದ ಯಾವುದೇ ಕೆಲಸವನ್ನು ಅಧೂರ್ಯವಾಗಿ ಬಿಟ್ಟಿಲ್ಲ. ರೋಡ್ ಆಗಲಿ ಏನಾಗಲಿ ಅವ್ರ ಅವ್ರ ಪರವಾಗಿ ಅವ್ರು ಮಾಡ್ತಾ ಇದ್ದಾರೆ. ಎರಡು ಸಾವಿರ ಐದು ಎಂಟರಾಗ ಅವ್ರು ಆರ್ಸ್ ಬಂದಾಗ ಮೊದ್ಲಿನ ಬಾರಿ ನಾವು ನೋಡಿದ್ವಿ ಅಂದರೆ ಲಕ್ಷ್ಮೀ ಜಾತ್ರೆ ಬಂದಿತ್ತು. ಅದು ಭಾಳ ದೊಡ್ಡ ಪ್ರಮಾಣದ ಜಾತ್ರೆ.
ಏನಾದರೆ ಹತ್ತು ಲಕ್ಷ ಮಂದಿ ಕೂಡಿದ್ರು ಸರ್. ಅವಾಗ ಅವರು ಐದು ದಿನದ ಅವಧಿ ಒಳಗೆ ಎಲ್ಲ ರೋಡು, ಕುಡಿಯೋದು ನೀರು ವ್ಯವಸ್ಥೆ ಮಾಡಿಕೊಟ್ರು ಮಂದಿಗೆ. ಅದೊಂದು ದೊಡ್ಡ ಅವ್ರದ್ದು ನಮ್ಮ ಊರ ಮೇಲೆ ಒಂದು ಇದನ್ನಿದೆ. ಅದಾದ ನಂತರ ನಾವು ಆರ್ಸ್ ಬಂದಾಗಿಂದ ಸಾಮಾಜಿಕ ಮತ್ತು ಸ್ಪೋರ್ಟ್ಸ್ ಆಗಲಿ, ಸ್ಕೂಲ್ ಆಗಲಿ, ಸ್ಕೂಲ್ ಡೆವಲಪ್ಮೆಂಟ್ ಪರವಾಗಿ ನಾವೆಲ್ಲ ಪಂಚಾಯತ್ ಕಡೆಯಿಂದಾಗಲಿ ಮತ್ತು ಶಾಸಕರ ಕಡೆಯಿಂದಾಗಲಿ ಅವ್ರು ಪ್ಲೇಗ್ರೌಂಡ್ ಮಾಡಿದ್ದೀವಿ. ಆದ ನಂತರ ಅವ್ರಿಗೆ ಇಲ್ಲಿ ಜಾಗ ಸಾಲಿಸಿದಾಗ ಅವ್ರು ಪಿ ಡಬ್ಲ್ಯೂ ಡಿ ಇದ್ರಾಗಿಂದ ಫಂಡ್ದಾಗಿಂದ ಅವ್ರಿಗೆ ಸ್ವಂತ ಜಾಗವನ್ನು ಕೊಟ್ಟು ಈಗ ಹೈಸ್ಕೂಲ್ ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ಯಾವುದೂ ಭೇದ ಭಾವ ಮಾಡಲಾರ್ದೆ ಮರಾಠಿ ಆಗಲಿ, ಕನ್ನಡ ಮೀಡಿಯಮ್ ಆಗಲಿ, ಉರ್ದು ಮೀಡಿಯಮ್ ಆಗಲಿ, ಒಂದೇ ಬಿಲ್ಡಿಂಗ್ದಾಗ ಒಂದು ದೊಡ್ಡ ಬಿಲ್ಡಿಂಗ್ ನಿರ್ಮಾಣ ಮಾಡಲಿಕ್ಕೆ ಅವರು ಜಾಗ ಕೊಟ್ಟಿದ್ದಾರೆ. ಆದ ನಂತರ ಈ ನಾಡು ಕಚೇರಿಯನ್ನು ದೊಡ್ಡ ಪ್ರಮಾಣದಾಗ ಬಿಲ್ಡಿಂಗ್ ಆಗಿದೆ. ಮತ್ತು ಪಿ ಎಚ್ ಸಿ ಸಲುವಾಗೂ ನಮ್ಮ ಊರಾಗ ದೊಡ್ಡ ಊರಿದ್ದಾಗ ಸ್ವಲ್ಪ ಪಿ ಎಚ್ ಸಿ ಸಮಸ್ಯೆ ಇತ್ತು. ಅಂದರೆ ಪಿ ಎಚ್ ಸಿ ಸಲುವಾಗಿ ಅವ್ರಿಗೆ ಈಗಾಗಲೇ ಜಾಗ ಕೊಟ್ಟು ಎರಡು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದಾರೆ. ಅದು ಕೆಲಸ ನಡೆದಿದೆ. ಈಗ ಆದ ನಂತರ ಹೇಳೋದಂದರೆ ಇನ್ನೊಂದು ಫೋಕಸ್ ವಿಷಯ, ನಮ್ಮ ಕಾಕತಿ ಹುಟ್ಟು ಚೆನ್ನಮ್ಮ ಚೆನ್ನಮ್ಮ ರಾಣಿಯವರು ಹುಟ್ಟೂರು ಕಾಕತಿ, ಭಾಳ ಐತಿಹಾಸಿಕ ಊರು. ಇದಾದ ಸಮಸ್ಯೆ ಏನೈತಂದರೆ ಅದು ಕಾಕತಿ ಚೆನ್ನಮ್ಮ ರಾಣಿ ವಾಡೆ ಇತ್ತು ಅವ್ರಿರೋ ಮನೆ. ಅದು ಯಾವುದು ಕಾರಣದಲ್ಲಿ ಅಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ, ಅದು ಬಿದ್ದು ಸ್ವಲ್ಪ ಪರಿಸ್ಥಿತಿ ಗಂಭೀರ ಆಗಿತ್ತು. ಇಷ್ಟು ವರ್ಷ ಯಾವುದೇ ಪ್ರಯತ್ನ ಯಾರೂ ಮಾಡಿಲ್ಲ ಮತ್ತು ಅವರು ಸ್ವಂತವಾಗಿ ಅದು ಜಾಗವನ್ನು ಅವರು ಸ್ವಾಧೀನ ಮಾಡಿಲ್ಲ ಗೌರ್ಮೆಂಟಕ್ಕೆ ಯಾವುದೂ ಕಾರಣಕ್ಕೆ. ಬಟ್ ಈ ಟೈಮು ನಮ್ಮ ಸತೀಶ್ ಸಾವ್ಕಾರ್ ನೇತೃತ್ವದಲ್ಲಿ ಅವ್ರ ವಂಶಜರು ಸ್ವ ಇಚ್ಛೆದಾಗ ಅವ್ರ ಜಾಗ ಕೊಡಲಿಕ್ಕೆ ರೆಡಿ ಆದಾರೆ. ಅದೊಂದು ಭಾಳ ದೊಡ್ಡ ನಮ್ಮ ಊರದಾಗೆ ಹೆಮ್ಮೆವಾದ ವಿಷಯ. ಯಾಕಂದರೆ ಅದು ಚೆನ್ನಮ್ಮ ಹುಟ್ಟೂರು ಇದ್ದಾಗ ಯಾವಾಗೂ ಚೆನ್ನಮ್ಮ ಉತ್ಸವ ಆದಾಗ ಪ್ರತಿ ಸಲ ಅದು ಅದನ್ನು ವಿಚಾರಣೆ ಮಾಡ್ತಿದ್ರು, ಹಾಂ, ಅದು ಪ್ರಶ್ನೆ ಕೇಳ್ತಿದ್ರು.
ಆ ಪ್ರಶ್ನೆ ಕೇಳ್ತಾ ಕೇಳೋಕ್ಕಾಗ್ತಿತ್ತು.
ಈ ಸಲ ಸಾವ್ಕಾರ ಆಶೀರ್ವಾದ ಆಗಲಿ ಮತ್ತು ಅವ್ರದ್ದು ಇದು ಡೆವಲಪ್ಮೆಂಟ್ಸ್ ಆಗಲಿ, ಈಗ ಬರೋ ಚೆನ್ನಮ್ಮ ಉತ್ಸವದ ಒಳಗೆ ಲ್ಯಾಂಡ್ ಅಕ್ವಿಸಿಷನ್ ಮಾಡಿ ಅಲ್ಲಿ ಡೆವಲಪ್ಮೆಂಟ್ ಕೆಲಸ ನಡೀತಾ ನಾವು ನೋಡ್ತಾ ಇದ್ದೀವಿ.
ಪಿ ಡಿ ಒ ಅರುಣ್ ನಾಥಬುವಾ ಅವರ ಕಾರ್ಯಕ್ಷಮತೆಯಿಂದಾಗಿ ಪಂಚಾಯಿತಿಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಉದ್ಭವವಾಗುವುದಿಲ್ಲ ಹಾಗೂ ಪಂಚಾಯಿತಿಯಲ್ಲಿ ಸಿಬ್ಬಂದಿಗಳು ಶಿಸ್ತಿನ ಕಾರ್ಯನಿರ್ವಹಿಸುತ್ತಾರೆ, ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾರೆ. ಸಾಮೂಹಿಕವಾಗಿ ಸರ್ಕಾರಿ ಪ್ರತಿನಿಧಿಗಳು ಹಾಗೂ ಜನಪ್ರತಿನಿಧಿಗಳು ಉತ್ತಮವಾಗಿ ಕಾರ್ಯನಿರ್ವಹಿಸುವ ಗ್ರಾಮ ಪಂಚಾಯತ್ ಇದಾಗಿದೆ.
ವಾರ್ಡ್ ನಂಬರ್ ಎರಡು ಸುಶಾಂತ್ ಪರ್ಮೋಜಿ ಅವ್ರು ಅದಾರೆ ರೀ. ಅವರು ಆಯ್ಕೆಯಾಗಿ ಬಂದಾಗಿಂದ ಎಲ್ಲ ಚಲೋನ ಕೆಲಸ ಮಾಡಿದ್ದಾರೆ ರೀ. ಮತ್ತು ರೋಡ್ ವ್ಯವಸ್ಥೆ ಮಾಡಿದ್ದಾರೆ ರೀ, ನೀರಿನ ವ್ಯವಸ್ಥೆನೂ ಮಾಡಿದ್ದಾರೆ ರೀ, ಮತ್ತು ಗಟ್ರ ವ್ಯವಸ್ಥೆನೂ ಮಾಡಿದ್ದಾರೆ ರೀ.
ಗಟರ
ಆಮೇಲೆ
ನರೇಗಾ.
ನರೇಗಾ ಕೆಲ್ಸದನ್ನು ಚಲೋ ಆಗಿ ನಡ್ಕೊತ ಬಂದಿದ್ದಾರೆ ರೀ. ಅವ್ರದ್ದೇನು ಏನೂ ತಕರಾರಿಲ್ಲ ಯಾರದ್ದು.
ನೀವು ನರೇಗಾ ಕೆಲಸಕ್ಕದು ಏನಾದರೂ ಹೋಗಿ ನೋಡಿದ್ದೀರಾ, ಏನು ಮಾಡಿದ್ದೀರಾ?
ಹಾಂ, ನರೇಗಾ ಕೆಲ್ಸಕ್ಕೆ ಹೋಗ್ತೀವಲ್ಲ ರೀ. ಮತ್ತು ಅದರಿಂದ ಆ ಕೆಲಸದಿಂದನೂ ನಾವು ಕೂಸಿನ ಮನೆ ಅಂತೇಳಿ ಆಯ್ಕೆನೂ ಮಾಡಿದ್ದಾರೆ. ನಾವು ಕೂಸಿನ ಮನೆಯೂ ನಡೆಸ್ತೇವೆ ರೀ.
ಹಾಂ, ಗ್ರಾಮ ಪಂಚಾಯತ್ ನಿಮಗೆ ಎಲ್ಲ ರೀತಿಯಿಂದ ಸಹಕಾರ ಆಗ್ತಾ ಇದೆ?
ಹ್ಞೂ. ಹಾಂ, ಗ್ರಾಮ ಪಂಚಾಯತಿಂದ ಎಲ್ಲ ರೀತಿಯಿಂದ ಸಹಕಾರ ಆಗ್ತೈತೆ ರೀ.
हां.
ಈಗ ಐದು ವರ್ಷದ ಕಾಲಾವಧಿಯನ್ನು ನೋಡಿದ್ರೆ ಗ್ರಾಮ ಪಂಚಾಯತ್ ಎಷ್ಟು ಮಟ್ಟಿಗೆ ಎಷ್ಟು ಮಟ್ಟಿಗೆ ಕೆಲಸ ಆಗಿದೆ ಅನ್ನೋದು ನೀವು
ಮೊದಲಿಂದ ನೋಡಬೇಕಂದ್ರೆ ಈಗಂತೂ ಬ ತುಂಬಾ ಸುಧಾರ್ಸೈತೆ ರೀ. ಗ್ರಾಮ ಪಂಚಾಯತಿಯಿಂದ ನಮ್ಮ ಊರಾಗಲಿ, ನಮ್ಮ ಯಾವುದು ಈ ಊರೆಲ್ಲ ಸುಧಾರ್ಸೈತೆ ರೀ.
वार्ड नंबर दोनचे मेंबर सुशांत परमोजी यांच्या ह्याच्याखाली आमच्या गटरा रोड असं हे सर्व सुविधा झालेल्या आहेत पाच वर्षामध्ये. पाण्याची समस्या पण हे केलेलं आहे. हां, आमच्या मनासारखं काम झालेलं आहे पाच वर्षामध्ये.
ಕಾಕತಿ ಇದು ವಾರ್ಡ್ ನಂಬರ್ ಮೂರು ರೀ.
ಹ್ಞೂ
ವಾರ್ಡ್ ನಂಬರ್ ಮೂರರೊಳಗೆ ನಮ್ಗೆ ಇಲ್ಲಿ ಗ್ರಾಮ ಪಂಚಾಯತಿಯಿಂದ ನಮ್ಗೆ ಏನು ಜನರಿಗೆ ಯಾವ್ದು ಸವಲತ್ತು ಬೇಕಾಗಿತ್ತು ಆ ಸವಲತ್ತುಗಳನ್ನ ಎಲ್ಲ ನಮಗೆ ಮಾಡಿದ್ದಾರೆ.
ಹ್ಞೂ
ಅದ್ರ ಜೊತೆ ನೀರಿನ ವ್ಯವಸ್ಥೆ, ಆಮೇಲೆ ಇದು ರಸ್ತೆ, ಈ ರಸ್ತೆಯಲ್ಲಿ ಇದು ಮೇನ್ ರೋಡ್ ಏನಿದೆ ಅಲ್ರಿ, ಒಳಗಡೆ ಹೋಗುವಂಥ ರೋಡ್ಗಳು ಅವನ್ನೆಲ್ಲನೂ ರೋಡ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮಗೆ ಏನು ಪಂಚಾಯತಿಯಿಂದ ಏನು ಅನುಕೂಲ ಐತಿ ಎಲ್ಲ ಮಾಡಿಕೊಟ್ಟಿದ್ದಾರೆ.
ಪಂಚಾಯತಿಯಿಂದ ಏನಾದ್ರು ಪಂಚಾಯತಿ ಕೆಲಸಗಳನ್ನಾಗ ಏನಾದರೂ ತೊಂದರೆಗಳು ನಿಮ್ಮ ಜನ ಸಾರ್ವಜನಿಕರಿಗಾಗಿ ತೊಂದರೆಗಳದು ಏನಾದ್ರು?
ಹಾಂ, ಎಲ್ಲ ಅನುಕೂಲ ಕೊಟ್ಟಿದ್ದಾರೆ. ಇಲ್ಲ ಸರ್, ಸಾರ್ವಜನಿಕ ತೊಂದರೆ ಅಂದ್ರೆ ಹೇಗಾಗಿದೆ ರೀ, ನಾವು ಏನೇ ಕೆಲಸ ಇದ್ರೂ ನಾವು ಪಂಚಾಯತಿಗೆ ಹೋದ್ವು ಅಂದ್ರೆ ನಮಗೆ ಇಮಿಡಿಯೇಟ್ಲಿ ಆಗಿ ನಮ್ಮ ಕೆಲಸಗಳನ್ನು ಮಾಡಿಕೊಡ್ತಾ ಇದ್ದಾರೆ.
ಅವ್ರ ಸಿಬ್ಬಂದಿ ಜನರ ಜೊತೆ ಸ್ಪಂದ
ಹಾಂ, ಬಂದು ಜನರ ಜೊತೆ ಒಳ್ಳೆಯಾಗಿ ಸ್ಪಂದನೆ ಕೊಡ್ತಾ ಇದ್ದಾರೆ. ಆಮೇಲೆ ಒಳ್ಳೆಯ ಸಹಕಾರನೂ ಕೊಡ್ತಾ ಇದ್ದಾರೆ. ಅದ್ರ ಜೊತೆ ನಮ್ಮ ಏನೀಗ ಐದು ವರ್ಷದಿಂದ ಐದು ವರ್ಷದಿಂದ ಏನು ಎಮ್ ಎಲ್ ಎ ಫಂಡ್ದಿಂದ ಏನಿದೆ ಅದೆಲ್ಲ ವರ್ಕನ್ನು ನಮಗೆ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ.
ಹ್ಞೂ
आमचा वार्ड नंबर तीन आहे. आमच्या वार्डमध्ये बोर मारून दिले आहेत, सिमेंटचे रस्ते केले आहेत आणि व्यवस्थित पाण्याची व्यवस्था ते करून दिले आहेत.
ಹಾಂ ಹಾಂ
पहिला रोड जरा आमचा बाद होता, तर आता सगळे व्यवस्थित करून गेले आहेत.
ಓಕೆ
इथनं ते पुरा मरगाईमध्ये आमचं स्वीट मार्ट आहे की मंगाई स्वीट मार्टपासून ते शाळेपर्यंत हे सगळे रोड करून दिलेत त्यांनी व्यवस्थित आणि टाकी त्यांनी बसून दिलेत आम्हाला आणि बाकीचं गटर त्यांनी व्यवस्थित स्वच्छ त्यांनी करून देतात आम्हाला.
ಹಾಂ.
माझे नाव आहे सुशांत भावकाना परमोजी. मी वार्ड नंबर दोनचे मेंबर आहे दोन.
कसं पाहता आता तुम्ही? आता पाच वर्ष तुमच्या कालावधी आता संपत आलेला आहे. ह्या ह्याच्यामध्ये केवढं ग्रामपंचायत अ, केवढं काम केलेलं आहे, तुम्ही कुठपर्यंत पोचलाय लोकांसाठी?
माझ्या ह्याचे माझ्या पर्सेंट सत्तर पर्सेंट तर सत्तर ऐंशी पर्सेंट जर काम पूर्ण झालेलं आहे.
हं.
माझ्या जन काय समस्या कुठलं नाही माझ्या वार्डामध्ये, पण अजूनपर्यंत माझ्यापर्यंत का समस्या कुठले बी आले नाही. कुठले लोकांचे राहू दे, असू दे, काम चांगलं झालं आहे.
चांगलं झालं. आता लोक सुद्धा तुमच्या मनासारखं काम म्हटलं तर रस्ते असू दे, गटर असू दे, या आणि कुठल्याही डेव्हलपमेंटचे काम असू दे, काय झालं?
ना अरे नाही, रोड झालेले आहेत, रस्ते झालेले आहेत, गटर झालेलं आहे, बोरवेल झालेला आहे, पाण्याच्या समस्या सगळं माझ्या पूर्ण झालेलं आहे.
हां. कुठली कुठली योजना तुमच्या वार्डमध्ये राबवली?
आता एन आर जीचं केलेलं आहे, फिफ्टी फायनान्स फंड आणि हे भरपूर झालेले सगळे योजना काय नाही.
हं. हं. टोटल आत्तापर्यंत तुमच्या वार्डमध्ये पाच वर्षामध्ये किती खर्च झाले, तुम्ही अंदाज सांगू शकता काय?
अंदाज कमीत कमी चाळीस लाखचं काम झालेलं आहे, पस्तीस चाळीस लाखचं.
आता काय पुढच्या?
पुढचे आता फिफ्टी फायनान्स आणि फंड आलेला आहे आमचा.
हं.
आता एका गल्ली म्हणजे ग रोड करायचा होळी गल्लीमध्ये, ते एक पा काम पूर्ण झालं तर आमचं हंड्रेड पर्सेंट काम झालेलं आहे वार्डमध्ये.
ನಾವು ಇಲ್ಲಿ ಇರೋರು ನಾಗರಿಕರು ಇದ್ದೇವೆ.
ಯಾವ ಗ್ರಾಮ ಪಂಚಾಯತಿ?
ಕಾಕತಿ ಗ್ರಾಮ ಪಂಚಾಯ್ತಿ ಒಳಗೆ.
ಹ್ಞೂ.
ಮತ್ತು ಇಲ್ಲಿ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಅದೇ ವತಿಯಿಂದ ರೋಡ್ಗೆ ಕೆಲಸ ಆಗಿದೆ. ಈಗ ಇಲ್ಲಿ ಮೊದಲ ಖಡ್ಡೆ ಭಾಳ ಬೀಳ್ತಿದ್ದು, ಈಗ ಮ ಚೆನ್ನಾಗಿ ರೋಡ್ ಮಾಡಿದ್ದಾರೆ. ಮತ್ತು ಈಗೆಲ್ಲ ಸ ಈ ಗ್ರಾಮ ಪಂಚಾಯತ್ ಸದಸ್ಯರು ಅದು ಎಲ್ಪ್ ಮಾಡಿ ನಮಗೆ ಎಲ್ಲ ಫೆಸಿಲಿಟಿ ಕೊಟ್ಟಿದ್ದಾರೆ.
ಇವಾಗ ರೋಡ್ ಸ್ವಚ್ಛತೆ ಬಗ್ಗೆ, ನೀವು ರೋಡ್ ಬಗ್ಗೆ ಹೇಳ್ತಾ ಇದ್ದಾರೆ, ಸ್ವಚ್ಛತೆ ಬಗ್ಗೆ ಯಾವ ರೀತಿ ಕೆಲಸ ಆಗೈತೆ ಇಲ್ಲಿ?
ಸ ರೋಡ್ ಸ್ವಚ್ಛತೆ ಅಂದ್ರೆ ಸೈಡ್ ಎಲ್ಲ ಕ್ಲೀನ್ ಮಾಡಿದ್ದಾರೆ ಮತ್ತು ರೋಡೆಲ್ಲ ಕ್ಲೀನಾಗಿ ಅದಾವೆ.
ಹ್ಞೂ.
ನಮಸ್ಕಾರ ರೀ, ನಾ ಸಾಗರ್ ವಿಜಯ್ ಮೋಟೇಕರ್ ಅಂತ, ಸಾಕಿನ ಕಾಕತಿ, ಅಂಬೇಡ್ಕರ್ ಗಲ್ಲಿಯಲ್ಲಿ ಇರುತ್ತೇನೆ. ಹತ್ತು ನಂಬರ್ ವಾರ್ಡ್ ನಮ್ಮದು. ಇಲ್ಲಿ ಮುಂಚೆ ಯಾವ ಕೆಲಸ ಆಗ್ತಿಲ್ಲ. ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ಬಂದಾಗಿಂದ್ರೆ ನಮ್ಮ ನೀರಿಂದ ವ್ಯವಸ್ಥೆ ಆಯಿತು, ಗಟ್ರ ಆಯಿತು, ಅಥವಾ ನಮ್ಮ ರೋಡ್ ಆಯಿತು. ರೋಡ್ ಅದು ಏನೂ ಸರಿ ಇರ್ತಿರ್ಕಿಲ್ಲ. ಎಲ್ಲ ರೋಡ್ ಅದು ಎಲ್ಲ ಚೆನ್ನಾಗಾಗಿದೆ. ಮತ್ತು ಡೈಲಿ ಮಾರ್ನಿಂಗ್ ಕಚರ ಸುವಿಧೆಯನ್ನು ಮಾಡಿಕೊಟ್ಟಾರೆ ನಮ್ಮ ಪಂಚಾಯ್ತಿ, ಗ್ರಾಮ ಪಂಚಾಯ್ತಿ ಕಾಕತಿ ವತಿಯಿಂದ. ಡೈಲಿ ಕಸದ ಗಾಡಿ ಬರುತ್ತೆ. ಚಲೋ ಎಲ್ಲ ಸತೀಶಣ್ಣ ಬಂದಾಗಿಂದ ನಮ್ಗೇನು ಕಮ್ಮಿ ಆಗಿಲ್ಲ, ಎಲ್ಲ ಒಳ್ಳೆಯದೇ ಆಗಿದೆ. ಇನ್ನು ಮುಂದೆ ನಾವು ಯಾವತ್ತೂ ಆದ್ರೂ ನಾವು ಅಣ್ಣಾರ್ಗೆ ಪ್ರೋತ್ಸಾಹ ಮಾಡ್ತೀವಿ.
ಇವಾಗ ಕಸ ಎಷ್ಟು ಸಲ ತೊಗೊಂಡು ಹೋಗ್ತಾರೆ, ಎಷ್ಟು ಎಷ್ಟು ಗಾಡಿ ಇದಾವೆ, ಯಾವ ರೀತಿ ಕಸ ವಿಲೇವಾರಿ ಆಗ್ತೈತಿ?
ನಮ್ಮ ಕಸ ರೀ ಮಾರ್ನಿಂಗ್ ಗಾಡಿ ಬರುತ್ತೆ, ಮಾರ್ನಿಂಗ್ ಒಂದು ಸಲ ಬರುತ್ತೆ.
ಹ್ಞೂ.
ಮತ್ತು ಮ್ಯಾಗಿನ ಹತ್ತು ಲಕ್ಷ್ಮೀನಗರ ಕಡೆಯಿಂದ ಮತ್ತು ಅವು ಡಬ್ಬಿಗಳು ತೊಗೊಂಡು ಲೇಡೀಸ ಮತ್ತು ಜೆಂಟ್ಸ ಎಲ್ಲ ಪಂಚಾಯ್ತಿದವ್ರು ಬಂದು ತುಂಬ್ಕೊಂಡು ಮನೆ ಮನೆ ಬಂದು ತುಂಬ್ಕೊಂಡು ಹೋಗ್ತಾರೆ ರೀ.
काकतीमध्ये रोड डांबर हे काँक्रीटचे रोड करून चांगले व्यवस्थित केले आहेत. गटर तेवढे नाही इथं, गटर तेवढी केलेली पाहिजे.
ಹ್ಞೂ.
आणि बाकी सगळं पाणी गिणी सगळं व्यवस्था व्यवस्थित आहे सगळं काम.
कचऱ्याच्या गाडी वगैरे येऊन जातात?
कचऱ्याची सकाळी गाडी सहाला येते.
हं.
बायका लेडीज सगळं टाकतात डबे गिबे भरून, व्यवस्थित गाडी भरवून जाते.
तुम्ही पंचायतमध्ये गेला तर तुमचे कामं वगैरे व्यवस्थित होतात?
पंचायतमध्ये जायला तर होतात कामं, कागदपत्र गित्र सगळं व्यवस्थित होतात.
कागदपत्राचे कामं वगैरे?
पाहता म्हणजे रोड पण चांगले झालेले आहेत, कचरा पण च स्वच्छ झालेला आहे आणि मंदिर पण आम्ही हे करायलो आहे. आणि ह्या बाजूला पण कचरा होता ते पण साफ करून ते पण रोड केले.
हं.
आणि शेतीमध्ये पण वाहतूकचं पाणी जात होतं त्याला पण स्वच्छ करून हे केले आणि ब्रिज पण च स्वच्छ करून ते पण हे केले.
हां.
कडेवेळेला कचरा काढून त्यांना बाल बायकांना रोजगारातून साफसफाई करून स्वच्छ केले.
हां. आता स्वच्छ भारत मिशन पण राबलेलं गेलेलं आहे. प्रत्येक घराला ते टॉयलेट वगैरे झालेले आहे.
हे टॉयलेट पण दिलेले आहेत की सर, टॉयलेट पण स हे करून दिलेलं आहे आणि गाय गायरासाठी स स्वच्छ करून ते पण हे करून दिलेलं आहेत.
हां. हां.
आणि घरसाठी बी पैसे पण दिलेले आहेत, घरासाठी पण पैसे दिलेले आहेत.
घरासाठी पण. आता पावसामध्ये घर वगैरे पडले होते, त्यांना कधी काय असं हे वगैरे मिळाले का?
त्यांना पण थोडे मिळाले आहेत की सर, त्यांना पण पाच लाख रुपये हे करून त्यांनी पण दिलेले आहेत.
हां. हां. पंचायत तुम्हाला?
हां हां दिले आहे, पंचायत पण दिलेले आहे, पाच लाख रुपये दिलेले आहेत.
ನನ್ನ ಹೆಸರು ಲಕ್ಷ್ಮಣ್ ಗೋಪಾಲ್ ಪಾಟೀಲ್ ರೀ. ಈ ward number ward number three ಇದೆ, ಕಾಕತಿ ವಾರ್ಡ್ ನಂಬರ್ ತ್ರೀದಿಂದ ಪಾಂಚ್ ವಾರ್ಡ್ ನಂಬರ್ ಐದರಿಂದ ಇಲ್ಲಿ ನಾವು ಮಾತಾಡೋದು. ಇಲ್ಲಿ ನಮಗೆ ದೇಸಾಯಿಗಲ್ಲಿ ವಾರ್ಡ್ ನಂಬರ್ ಐದರಿಂದ ಇಲ್ಲಿ ನಾವು ರಾಮ ಮಂದಿರ ಕಟ್ಲಿಕತ್ತೀವಿ. ಇಲ್ಲಿ ರಾಮ ಮಂದಿರ ಸುಮಾರು ಸೆವೆಂಟಿ ಫೈವ್ ಪರ್ಸೆಂಟ್ ಮ್ಯಾಲೆ ಕೆಲಸ ಆಗಿದೆ ಈಗ. ಈಗ ಮುಂದೆ ಕೂಡ ನಮ್ಗೆ ಭಾಳ ಫಂಡದ ಅವಶ್ಯಕತೆ ಇದೆ. ಮತ್ತು ನಮ್ಗೆ ನಾವು ಸತೀಶಣ್ಣ ನಮ್ಮ ವಿಭಾಗದ ಯಮಕನಮರಡಿ ಕ್ಷೇತ್ರದ ಎಮ್ ಎಲ್ ಎ ಪ್ರಶ ಶಾಸಕರು ಸತೀಶಣ್ಣ ಜಾರಕಿಹೊಳಿ ಇವರು ನಮಗೆ ಸಾಕಷ್ಟು ಅವ್ರಿಗೆ ನಾವು ಭೇಟಿಯಾಗಿದ್ದೇವೆ. ಮತ್ತು ಅವ್ರಿಗೆ ಸದ್ಯ ಬೆಳಗಾವ ಪಾಲಕ ಮಂತ್ರಿ ಇದ್ದಾರೆ, ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ಸ್ ಕೂಡ ಇದ್ದಾರೆ. ಮತ್ತು ಅವರು ಇನ್ನೂ ಮಟ್ಟ ನಮಗೆ ಬಹಳಷ್ಟು ನಮ್ಗೆ ರೈತರಿಗಾಗಲಿ, ನಮ್ಮ ರಸ್ತೆ ಆಗಲಿ, ಹೊಲ ಹೊಲದುಗಳ ರಸ್ತೆದಾಗಲಿ, ಬಂದಾರ ದೊಡ್ಡ ಪ್ರಮಾಣದಲ್ಲಿ ಕಾಕತಿ ಮತ್ತು ಕಡೋಲಿ ನಡಕ ಅವರು ದೊಡ್ಡ ಒಂದು ಬಂದಾರ ಕಟ್ಟಿದ್ದಾರೆ. ಮತ್ತು ಲಿಂಕ್ ರೋಡ್ ಆಗಿದೆ, ಕಡೋಲಿ ಕಾಕತಿ ಲಿಂಕ್ ರೋಡ್ ಆಗಿದೆ. ಅದೇ ಥರ ಗೌಂಡವಾಡಿಗೆ ಕೂಡ ಕಾಕತಿ ಗೌಂಡವಾಡ ಈ ಥರ ರೋಡ್ ಆಗಿದೆ. ಬ ಬ್ಯಾ ಕಾಕತಿ ಊರಿನಾಗ ಸಾಕಷ್ಟು ಅವ್ರು ಡೆವಲಪ್ಮೆಂಟ್ ಅವರು ಅವರು ಬಂದು ಬಂದ ಮೇಲೆ ಸಾಕಷ್ಟು ಡೆವಲಪ್ಮೆಂಟ್ ಎಲ್ಲ ಥರದಿಂದ ರೈತರಿಗೆ ಆಗಲಿ, ಸ್ಕೂಲಿಗೆ ಆಗಲಿ, ಗುಡಿಗಳಿಗೆ ಆಗಲಿ, ಎಲ್ಲ ಥರದಿಂದ ನಮ್ಗೆ ಅವರು ಹೆಲ್ಪ್ ಮಾಡಿದ್ದಾರೋ. ಮತ್ತು ಇನ್ನೂ ಕೂಡ ಇತರ ಬುಡು ಇತರ ಮುಂದೆ ಕೂಡ ನಮ್ಗೆ ಅವ್ರು ಹೆಲ್ಪ್ ಮಾಡ್ಬೋದು, ಹಿಂಗೆ ನಮ್ಮ ಆಸೆ ಇದೆ. ಯಾಕಂದರೆ ಯಾವುದೂ ಕೆಲಸ ನಾವು ತೊಗೊಂಡಿದ್ರೆ ಡೆವಲಪ್ಮೆಂಟ್ ಬಗ್ಗೆ ಯಾವುದೂ ಕೆಲಸ ನಾವು ಅಲ್ಲಿ ತೊಗೊಂಡು ಹೋದರೆ ಯಾರಿಗೂ ಯಾವುದೂ ಕೆಲಸ ಇನ್ನೂ ಮಟ್ಟ ಅವರು ಇಲ್ಲೋ ಮತ್ತು ಆಗಿಲ್ಲ ಆಗಿಲ್ಲ ಮಾಡೋಂಗಿಲ್ಲ ಇನ್ನೂ ಮಟ್ಟ ಅವರು ಅಂದಿಲ್ಲ. ಮತ್ತು ಇದೇ ಥರ ನಮ್ಗೆ ಅವರು ಮಾಡ್ಕೋತ ಹೋ ಬರ್ತಾರೋರು ಮತ್ತು ನಾವು ಅಲ್ಲಿ ಹೋಗ್ತೇವೆ. ಮತ್ತು ಅದೇ ಥರ ಈಗ ರಾಮ ಮಂದಿರಿಗೆ ಸಲುವಾಗಿ ನಾವು ಭೇಟಾಗಿದ್ದೇವೆ. ಊರ ಜನ ನಮ್ಮ ಎಲ್ಲ ಕಮಿಟಿದಿಂದ ನಮ್ಮದು ಎಲ್ಲ ಟ್ರಸ್ಟ್ ಇಲ್ಲೇ ರಿಜಿಸ್ಟರ್ ಇದೆ. ಮತ್ತು ಈ ಕಮಿಟಿ ರಿಜಿಸ್ಟರ್ ಆದಮೇಲೆ ನಾ ಇವ್ರಿಗೆ ಸತೀಶಣ್ಣ ಜಾರಕಿಹೊಳಿಗೆ ನಾವು ಭೇಟಾಗಿದ್ದೆವು. ಮತ್ತು ನಾವು ದೊಡ್ಡ ಪ ಪ್ರಮಾಣದಲ್ಲಿ ನಮಗೆ ಒಂದು ಹೆಲ್ಪ್ ಮಾಡ್ಬೋದು, ಮಾಡ್ತಾರೆ ಅಂತ ಹೇಳಿದಾರೆ, ಅವರ ಆಶ್ವಾಸನೆ ಕೊಟ್ಟಿದ್ದಾರೆ. ಇದೇ ಥರ ಅವ್ರಿಗೂ ಇದು ಮುಂದೆ ಕೂಡ ಇದೇ ಥರ ಅವರು ನಮ್ಗೆ ಹೆಲ್ಪ್ ಮಾಡಬೇಕು. ಮತ್ತು ಅವ್ರಿಗೆ ತುಂಬಷ್ಟು ನಾವು ಅವ್ರಿಗೆ ನಾವು ಅವ್ರಿಗೆ ಆಭಾರಿ ಆದೇವೆ. ನಮ್ಮ ಈ ವಾರ್ಡದು ಮೆಂಬರದು ಆಗಿದ್ದರು ಮತ್ತು ಕಾಂಗ್ರೆಸ್ದ ವಿಭಾಗ ಅಧ್ಯಕ್ಷದ ಸಾಗರ್ ಪಿಂಗಟ್ ಕೂಡ ನಮ್ಗೆ ಈ ವಿಭಾಗಕ್ಕೆ ಮತ್ತು ಸತೀಶಣ್ಣ ಜಾರಕಿಹೊಳಿ ಕೂಡ ಹೋಗಿ ಮಿಟ್ಲೆ ಭೇಟಾಗಲಿಕ್ಕೆ ಸಾಕಷ್ಟು ಅವರು ಅವ್ರದ್ದು ಇದು ಭಾಳ ಸಹಾಯ ಸಹಯೋಗ ಇದೆ. ಅದೇ ಥರ ex Z P member Siddu Surgar ಇದು ಕೂಡ ನಮಗೆ ಇನ್ನು ಮಟ್ಟ ಭಾಳಷ್ಟು ಸಹಾಯ ಮಾಡಿದ್ದಾರೆ. ಮತ್ತು ಅವರ ಸಹ ಅವರ ಮಾರ್ಗದರ್ಶನದಿಂದ ನಾವು ಇಬ್ಬರದ್ದು ಮಾರ್ಗದರ್ಶನದಿಂದ ನಾವು ಮುಂದೆ ಹೊಂಟೇವೆ.